ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮ. ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಪೊಲೀಸ್ ಇಲಾಖೆ ವತಿಯಿಂದ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಪ್ರತಿನಿತ್ಯ ಅನ್ನದಾತೆ, ಜಗನ್ಮಾತೆ ಜನ್ಮದಾತೆ, ಕಷ್ಟದಲ್ಲಿ ಜನರ ನಿಷ್ಠೆ ನಮಿಸಿ ಅವರ, ಕಷ್ಟದಲ್ಲಿ ಜನರ ನಿಷ್ಠೆ ನಮಿಸಿ ಅವರ ರಕ್ಷಿಸುವ ಸುಂದರಾಂಗಿಣಿ. ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ವಂದಿ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯ.
ಗಣ್ಯರು ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹಂಗೆ ಜಾಯಿನ್ ಆಗಿ ಮುಂದಕ್ಕೆ ಬನ್ನಿ ಸರ್.
ಬಳಿಕ ಮಾತನಾಡಿದ ಪ್ರಧಾನ ಕೌಟುಂಬಿಕ ನ್ಯಾಯಾಧೀಶರು ಮತ್ತು ಪ್ರಭಾರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಪ್ರಕಾಶ್ ವಿ ಅವರು, ತನ್ನಂತೆ ಇತರರನ್ನು ಭಾವಿಸಿ ಸಮಾಜದಲ್ಲಿ ಶಾಂತಿಯುತ ಸಹಬಾಳ್ವೆಯ ಜೀವನ ನಡೆಸುವುದು ನಮ್ಮೆಲ್ಲರ ಕರ್ತವ್ಯ. ಪ್ರತಿಯೊಬ್ಬರು ಕಾನೂನು ತಿಳಿದು ಪಾಲಿಸಿದಲ್ಲಿ ಮಾನವ ಹಕ್ಕುಗಳ ರಕ್ಷಣೆ ಸಾಧ್ಯ ಎಂದು ಹೇಳಿದರು.
ಮಾನವ ಹಕ್ಕುಗಳು ಅನ್ನುವಂಥದ್ದು ಯಾವ ಸಂದರ್ಭದಲ್ಲಿ ಜಾರಿಗೆ ಬಂತು, ಇದಕ್ಕೆ ಏನೇನು ಹೋರಾಟಗಳು ನಡೆದಿದ್ದವು ಅಂತ ತಮಗೆಲ್ಲ ಸ್ವಲ್ಪ ಒಂದು ಎರಡು ನಿಮಿಷದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ತಮಗೆಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ವಿಶ್ವದಲ್ಲಿ ಎರಡು ಮಹಾಯುದ್ಧಗಳು ನಡೀತದೆ. ಈ ಮಹಾಯುದ್ಧಗಳು ನಡೆದಂಥ ಸಂದರ್ಭದಲ್ಲಿ ತೊಂದರೆಗುಂಟಾದವರು ಯಾರು? ಮಾನವರು.
ಎಲ್ಲ ನಾಗರಿಕರ ಹಕ್ಕುಗಳಿಗೆ ಚ್ಯುತಿ ಬಂದಂಥ ಸಂದರ್ಭದಲ್ಲಿ 1948ನೇ ಇಸ್ವಿಯಲ್ಲಿ ವಿಶ್ವಸಂಸ್ಥೆ ಈ ಮಾನವ ಹಕ್ಕುಗಳ ಬಗ್ಗೆ ಪ್ರಸ್ತಾಪನೆಯನ್ನು ಮಾಡುತ್ತೆ. ನಂತರ ಡಿಸೆಂಬರ್ ಇವತ್ತೇನು 10ನೇ ತಾರೀಕಿದೆ, 1950ನೇ ಇಸ್ವಿಯಲ್ಲಿ ಮಾನವ ಹಕ್ಕುಗಳನ್ನು ಇಡೀ ವಿಶ್ವಕ್ಕೆ ನಾವು ಪರಿಚಯ ಮಾಡಬೇಕು, ಹಕ್ಕುಗಳನ್ನು ಕಾಪಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಮಾನವ ಹಕ್ಕುಗಳಿಗೆ ಒಂದು ತಳಹದಿಯನ್ನು ಹಾಕಿದರು. ತಮಗೆಲ್ಲರಿಗೂ ಗೊತ್ತಿರ್ಬೋದು, 1993ನೇ ಇಸ್ವಿಯಲ್ಲಿ ನಮ್ಮ ಭಾರತ ದೇಶದಲ್ಲಿ ಈ ಮಾನವ ಹಕ್ಕುಗಳ ಒಂದು ಕಾಯ್ದೆಯನ್ನ ಮಾಡಿದರು. ಓಕೆ, ಉದ್ದೇಶ ಇಷ್ಟೇ, ಮತ್ತೇನೂ ಇಲ್ಲ. ಮಾನವರು ಮಾನವರಿಗೆ ಕೊಡುವಂಥ ತೊಂದರೆಯನ್ನ ನಿಲ್ಲಿಸೋದಕ್ಕೆ ಈ ಒಂದು ಕಾಯ್ದೆಯನ್ನ ಮಾಡಿರುವಂಥದ್ದು.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಹಿರಿಯ ಸಿವಿಲ್ ನ್ಯಾಯಾಧೀಶ ಹಾಗೂ ಸದಸ್ಯ ಕಾರ್ಯದರ್ಶಿ ವಿ ಹನುಮಂತಪ್ಪ ಅವರು ಮಾತನಾಡಿ, ತನ್ನಂತೆ ಪರರನ್ನು ಬಗೆಯದಿದ್ದರೆ ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತದೆ. ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಸಮಾನತೆಯ ಸ್ವಾತಂತ್ರ್ಯದಿಂದ ಬದುಕುವ ಹಕ್ಕಿದೆ. ಪ್ರಜೆಯ ಮಾನವ ಹಕ್ಕುಗಳನ್ನು ರಕ್ಷಿಸುವುದು ರಾಜ್ಯದ ಮತ್ತು ಇದರ ಎಲ್ಲಾ ಸಂಸ್ಥೆಗಳ ಆದ್ಯ ಕರ್ತವ್ಯ ಎಂದು ಹೇಳಿದರು.
ಈ ವಿಶ್ವದಲ್ಲಿ ಎರಡು ಮಹಾಯುದ್ಧಗಳು ನಡೆಯಿತು. ಪ್ರಥಮ ವರ್ಲ್ಡ್ ವಾರ್ಸ್. ಆ ಯುದ್ಧಗಳಲ್ಲಿ ತೊಂದರೆ ಆದ ಸಂದರ್ಭದಲ್ಲಿ ಈ ರೀತಿಯೇ ಮುಂದುವರಿದರೆ ಮಾನವ ಸಂಕುಲ ನಿರ್ನಾಮ ಆಗ್ತದೆ. ಹಾಗಾಗಿ ಮನುಷ್ಯ ಬದುಕ್ತಕ್ಕಂಥ ಉದ್ದೇಶಕ್ಕಾಗಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಕೆಲವು ಹಕ್ಕುಗಳನ್ನು ಸಂರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಒಂದು ಮಾನವ ಹಕ್ಕುಗಳ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. ನಾವೆಲ್ಲನೂ ಇತಿಹಾಸದಲ್ಲಿ ಓದಿರ್ತಕ್ಕಂಥದ್ದು, ನಮ್ಗೆ ತಿಳಿದಿರ್ತಕ್ಕಂಥದ್ದು ಏನು ಅಂತಂದರೆ, ಮನುಷ್ಯ ಕಾಡಿನಲ್ಲಿ ಜೀವನ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಪ್ರಾಣಿಗಳನ್ನು ಅನುಸರಣೆ ಮಾಡ್ತಾ ಇದ್ದ. ಅಂದರೆ ಬಲಿಷ್ಠವಾಗಿರ್ತಕ್ಕಂಥ ಪ್ರಾಣಿ ಅಸಹಾಯಕವಾಗಿರ್ತಕ್ಕಂಥ ಪ್ರಾಣಿಯ ಮೇಲೆ ಎರಗಿ ಅದನ್ನು ಕೊಂದು ತಿನ್ನತಕ್ಕಂಥದ್ದು. ಹಾಗೆ ಬಲಿಷ್ಠನಾಗಿರ್ತಕ್ಕಂಥ ಮನುಷ್ಯ ಅಸಹಾಯಕನಾಗಿರ್ತಕ್ಕಂಥ ಮನುಷ್ಯನ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡಿ ಅವನಿಗೆ ಇರ್ತಕ್ಕಂಥ ಹಕ್ಕುಗಳನ್ನು ಅಥವಾ ಅವನಿಗಿರ್ತಕ್ಕಂಥ ಆಸ್ತಿಯನ್ನು ಇನ್ನೊಂದು ಮತ್ತೊಂದನ್ನು ಕಸಿದುಕೊಳ್ತಕ್ಕಂಥದ್ದನ್ನು ಈ ಮಾನವ ಹಕ್ಕುಗಳ ವಿರೋಧಿ ರೀತಿ ಅಂತ ನಾವು ಭಾವನೆ ಮಾಡಬೇಕಾಗ್ತದೆ.
ಈಗ ಮಾನವರಿಗೆ ಜನ್ಮತಃ ಬಂದಂಥದ್ದು, ಪ್ರಕೃತಿ ದತ್ತವಾಗಿ ಬಂದಂತಹದ್ದು, ಸಂವಿಧಾನ ದತ್ತವಾಗಿ ಬಂದಂತಹದ್ದು ಹಕ್ಕುಗಳು ಏನಿದ್ದಾವೆ ಅವು ಎಲ್ರಿಗೂ ಇರ್ತದೆ. ಅವುಗಳನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ರಕ್ಷಣಾ ಇಲಾಖೆ ಅದರ ಭಾಗವಾಗಿ ಈ ಪೊಲೀಸ್ ಏನು ರಕ್ಷಣೆಯನ್ನ ನೀಡೋದಕ್ಕಾಗಿ ಇದೆ. ಮತ್ತೆ ಇತರೆ ಇಲಾಖೆಗಳಿದ್ದಾವೆ ಅಥವಾ ಸಂಸ್ಥೆಗಳಿದ್ದಾವೆ, ಇವು ಮಾನವನ ಹಕ್ಕಿಗೆ ರಕ್ಷಣೆಯನ್ನ ನೀಡೋದಕ್ಕಾಗಿ ಹುಟ್ಟಾಕಿರ್ತಕ್ಕಂಥದ್ದು. ಆದರೆ ಕಾಲಕ್ರಮೇಣದಲ್ಲಿ ಹೇಗೆ ಬರ್ತಾ ಹೋಯ್ತು ಅಂತಂದ್ರೆ, ಯಾವ ಸಂಸ್ಥೆ ರಕ್ಷಣೆ ನೀಡೋದಕ್ಕಾಗೇ ಇದೆ. ಆ ಸಂಸ್ಥೆಯಿಂದನೇ ಮಾನವ ಹಕ್ಕುಗಳು ಉಲ್ಲಂಘನೆ ಆಗುವಂತಹದ್ದು ಬಹಳ ವರದಿ ಆಗ್ತಾ ಬಂದಂತಹ ಕಾರಣದಿಂದ ಅವರು ಮಾತ್ರ ರಕ್ಷಣೆಯ ಕೆಲಸ ಜವಾಬ್ದಾರಿ ಅಲ್ಲ, ಅವರಿಂದನೂ ಮಾನವ ಹಕ್ಕುಗಳು ಉಲ್ಲಂಘನೆ ಆದಾಗ ಹಕ್ಕು ಏನು ಚ್ಯುತಿ ಆದಂತಹ ಸಂದರ್ಭದಲ್ಲಿ ಅವರನ್ನೂ ಸಹಿತ ವಿಚಾರಣೆಗೆ ಒಳಪಡಿಸಬೇಕಾದಂಥದ್ದು, ಕ್ರಮ ಕೈಗೊಳ್ಳಬೇಕಾದಂಥದ್ದು, ಹಾಗೆ ಆ ರೀತಿ ಉಲ್ಲಂಘನೆ ಆಗೋದನ್ನ ತಡೆಯೋದಕ್ಕೋಸ್ಕರ ಆಗಿದ್ರೆ ಸೂಕ್ತ ಪರಿಹಾರವನ್ನ ಕೊಡಿಸೋದಕ್ಕೋಸ್ಕರ ಹುಟ್ಟುಕೊಂಡಂತದ್ದೇ ಸಂಸ್ಥೆ ಮಾನವ ಹಕ್ಕು.
ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರು ಉಪವಿಭಾಗಾಧಿಕಾರಿ ದಲ್ಜಿತ್ ಕುಮಾರ್, ಡಾಕ್ಟರ್ ಸುಮಂತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಮಾಂತೇಶ್ ಭಜಂತ್ರಿ, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಡಿಬಿ ಸುಜೇಂದ್ರ, ಜಿಲ್ಲಾ ಮಾನವ ಹಕ್ಕುಗಳ ಸಮಿತಿ ಪ್ರಧಾನ ಕಾರ್ಯದರ್ಶಿ ಕೆಸಿ ಕೃಷ್ಣೇಗೌಡ ಸೇರಿದಂತೆ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.